ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ದೇವಾಲಯಗಳು ಏತಕ್ಕಾಗಿ, ದೇವಸ್ಥಾನ ಯಾಕೆ ಅಂತ ಕೇಳ್ತಿದ್ದಾರೆ. ಯಾವತ್ತಾರು ನಾವು ಈ ಕ್ವಶನ್ ಮಾಡ್ಕೊಂಡಿದ್ದೀವಾ, ದೇವಸ್ಥಾನ ಯಾಕೆ ಅಂತ? ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀವಾ? ಸೊ ನೋಡೋಣ ದೇವಸ್ಥಾನಗಳ ಒಂದು ಮಹತ್ವ ಏನು, ಯಾಕೆ ದೇವಸ್ಥಾನ ನಿರ್ಮಾಣ ಆಗಿದ್ದು, ಬಟ್ ಇವತ್ತು ನಾವು ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದನ್ನು ಜಸ್ಟ್ ಚೆಕ್ ಮಾಡ್ತಾ ಹೋಗೋಣ. ದೇವಸ್ಥಾನಗಳಿಗೆ ಹೋಗೋ ಅಂಥ ತುಂಬ ಜನ ಅಲ್ಲಿರೋ ಅಂತಹ ಎನರ್ಜಿಯನ್ನು, ಶಕ್ತಿಯನ್ನು ಅನುಭವಿಸೋಕ್ಕೆ ಹೋಗಲ್ಲ. ಭಯಗಳಿಂದ, ಆಸೆಗಳಿಂದ, ಈ ಕಾರಣಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋರು ಜಾಸ್ತಿ ಆಗಿದ್ದಾರೆ ಹೊರತು ಶಕ್ತಿಯ ಅನುಭವನ ಪಡ್ಕೊಳ್ಳೋಕ್ಕೆ ಹೋಗ್ತಾ ಇಲ್ಲ. ದೇವಸ್ಥಾನದ ಹಿಂದೆ ಇರುವಂತಹ ವಿಜ್ಞಾನ ಇದೆ. ಆ ವಿಜ್ಞಾನ ಏನಂದರೆ, ಯಾಕೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿರೋದು ಅಂದರೆ, ಈಗ ಜೀವಿಸ್ತಿರುವಂತಹ ಪ್ರಪಂಚವನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡೋದಕ್ಕೆ ದೇವಸ್ಥಾನಗಳಿರೋದು. ನಮ್ಮ ಪಂಚೇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ದೇವಸ್ಥಾನಗಳಿರೋದು. ಶೂನ್ಯವನ್ನು ಅರ್ಥ ಮಾಡಿಸೋದಕ್ಕೆ ದೇವಸ್ಥಾನಗಳಿರೋದು. ಶಕ್ತಿಯ ಪ್ರಭಾವವನ್ನು ತಿಳಿಸೋದಕ್ಕೆ, ವೈಬ್ರೇಷನ್ಸ್ನ ನಮಗೆ ಅರ್ಥ ಮಾಡಿಸೋದಕ್ಕೆ ದೇವಸ್ಥಾನಗಳಿರೋದು. ಬ್ರಹ್ಮಾಂಡವನ್ನು ನೋಡೋದಕ್ಕೆ ದೇವಸ್ಥಾನಗಳಿರೋದು. ಕಣ್ಣಿಗೆ ಕಾಣುವಂಥ ಸೂರ್ಯ, ಚಂದ್ರ, ಕೆಲವು ಅಂದರೆ ನಕ್ಷತ್ರಗಳು, ಇವುಗಳನ್ನು ನೋಡಿ ಇಷ್ಟೇ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೂ ದಾಟಿ ಇರುವಂತಹ ಶೂನ್ಯದ ಸ್ಥಿತಿಯನ್ನು ತಲುಪಿಸೋದಕ್ಕೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಅವಾಗಿನ ಕಾಲದಲ್ಲಿ ಯೋಗಿಗಳು ಒಂದು ವೈಬ್ರೇಷನ್ಸ್ನ ಹಾಕಿ ಫ್ರೀಕ್ವೆನ್ಸಿನ ಒಂದು ಸೆಟ್ ಮಾಡಿ ಕಟ್ಟಿರುವಂಥದ್ದು ದೇವಸ್ಥಾನಗಳು. ಅದನ್ನು ನಮ್ಮ ಈಗಿನ ಜೀವನವನ್ನು, ಪ್ರಪಂಚವನ್ನು, ಜೀವನವನ್ನು, ಜೀವವನ್ನು ಅರ್ಥ ಮಾಡಿಸೋದಕ್ಕೋಸ್ಕರ ನಿರ್ಮಾಣ ಆಗಿರೋದು ದೇವಸ್ಥಾನಗಳು. ಆದರೆ ಇವತ್ತು ದೇವಸ್ಥಾನ ಏನಾಗಿದೆ, ಯಾಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ, ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಯಾವುದೋ ಒಂದು ಆಸೆಗಳು, ಬೇಡಿಕೆಗಳನ್ನು ಪೂರೈಸಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಏನಾಗಿದೆ ನಮ್ಮ ಸಿಚುಯೇಷನ್ ಅಂತ ಬಂದಾಗ, ಎಷ್ಟು ಚೆನ್ನಾಗಿದೆ ಇದು ಅಂದರೆ, ಶಕ್ತಿಗೆ ಒಂದು ದೇವ್ರನ್ನ ಫಿಕ್ಸ್ ಮಾಡಿದ್ದೀವಿ, ಹಣಕ್ಕೆ ಒಂದು ದೇವತೆನ ಫಿಕ್ಸ್ ಮಾಡಿದ್ದೀವಿ, ವಿದ್ಯೆಗೆ, ನಾಲೆಜ್ಗೆ ಒಂದು ದೇವ್ರನ್ನ ಫಿಕ್ಸ್ ಮಾಡಿದ್ದೀವಿ, ಪ್ರೊಟೆಕ್ಷನ್ಗೆ ಒಂದು ದೇವ್ರನ್ನ ಫಿಕ್ಸ್ ಮಾಡಿದ್ದೀವಿ. ಅಂದರೆ ದೇವ್ರುಗಳಿಗೆ ಕೂಡ ನಾವು ಡಿಪಾರ್ಟ್ಮೆಂಟ್ ಮಾಡಿಕೊಟ್ಟಿದ್ದೀವಿ. ದೇವ್ರುಗಳಿಗೂ ಕೂಡ ನನ್ನ ಲೈಫಲ್ಲಿ ನೀನು ಇಂತಿಂಥ ಇಂತಿಂಥ ಡಿಪಾರ್ಟ್ಮೆಂಟ್ಸ್ ನಿಂದು ಅಂತ ನಾವು ದೇವ್ರಿಗೂ ಕೂಡ ಜಾಬ್ ಕೊಟ್ಬಿಟ್ಟಿದ್ದೀವಿ. ಇದಕ್ಕೆಲ್ಲ ದೇವಸ್ಥಾನಗಳು ನಿರ್ಮಾಣ ಆಗಿರೋದು, ಇದನ್ನೆಲ್ಲ ನಾವು ಸೃಷ್ಟಿ ಮಾಡ್ಕೊಂಡಿರೋದು.
ಮುಕ್ತಿನ ಪಡೆಯೋದಕ್ಕೆ, ಮುಕ್ತಿಯ ಅನುಭವ ಆಗೋದಕ್ಕೆ, ಬದುಕಿದ್ದಾಗಲೂ ಮುಕ್ತಿಯ ಅನುಭವದ ಜೊತೆಗೆ ಬದುಕೋದಕ್ಕೆ, ಅಂತಹ ಶಕ್ತಿಗಳನ್ನು ಪರಿಚಯ ಮಾಡಿಸೋದಕ್ಕೆ ದೇವಸ್ಥಾನ ಇರೋದೇ ಹೊರತು ಯಾವುದೋ ಒಂದು ಆಸೆ ಬೇಡಿಕೆಗಳಿಗೋಸ್ಕರ, ಹೋಗಲಿಲ್ಲ ಅಂದರೆ ಏನೋ ಆಗುತ್ತೆ ಅನ್ನೋ ಭಯಕ್ಕೋಸ್ಕರ, ಭಯವನ್ನು ಕ್ರಿಯೇಟ್ ಮಾಡೋಕ್ಕೆ ಅಲ್ಲ ದೇವಸ್ಥಾನ ನಿರ್ಮಾಣ ಆಗಿರೋದು. ಈಗೇನಾಗಿದೆ, ಏನು ಸಾವಿರಾರು ವರ್ಷಗಳ ಹಿಂದೆ ಕೂಡ ಶಕ್ತಿಯುತವಾದಂಥ ದೇವಸ್ಥಾನಗಳು ಇವತ್ತು ಇದೆ. ಆದರೆ ಸಾಮಾನ್ಯ ಕಟ್ಟಡಗಳಲ್ಲಾಗಿರೋದ್ರಿಂದ ಅದನ್ನು ಯಾರೂ ಇವತ್ತು ನೋಡೋಕ್ಕೆ ಹೋಗಿಲ್ಲ. ಇವತ್ತು ಯಾವ ಥರ ನಾವು ಆಗ್ಬಿಟ್ಟಿದ್ದೀವಿ ಅಂದರೆ, ಅಟ್ರಾಕ್ಟಿವ್ ಆಗಿರೋ ದೇವಸ್ಥಾನಗಳಿಗೆ ಜನ ಹೋಗ್ತಿದ್ದಾರೆ. ದೇವಸ್ಥಾನ ಕೂಡ ಅಟ್ರಾಕ್ಷನ್ ಆಗಿರಬೇಕು, ಅವಾಗ ಹೋಗ್ತಾರೆ ಹೊರತು ಎನರ್ಜಿಯನ್ನು ಫೀಲ್ ಮಾಡೋಕ್ಕಲ್ಲ. ದೇವಸ್ಥಾನ ಕೂಡ ಅಟ್ರಾಕ್ಷನಲ್ಲಿರಬೇಕು, ಅಟ್ರಾಕ್ಟಿವ್ ಆಗಿರಬೇಕು, ಏನೋ ಒಂದು ಅಲ್ಲಿ ಗಿಮಿಕ್ ಇರಬೇಕು. ಅಂದರೆ ನಮಗೇನೋ ಒಂದು ಏನೋ ಏನು ಹೇಳ್ತಾರೆ, ಕಿಕ್ ಅಂತೀವಲ್ಲ, ಆ ಥರ ಏನೋ ಸಿಗಬೇಕು, ಆ ಥರದನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನಗಳಿಗೂ ಕೂಡ ಅಡ್ವರ್ಟೈಸ್ಮೆಂಟ್ ಕೊಡೋವಂಥ ಕಾಲ ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ದೇವಸ್ಥಾನ ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಆ ಒಂದು ದೇವಸ್ಥಾನದಲ್ಲಿ ನಿಜವಾಗ್ಲೂ ಕೂಡ ಶಕ್ತಿಯುತವಾದಂಥ ದೇವಸ್ಥಾನನ ಅದು ಅಂತ ತಿಳ್ಕೊಳ್ಳೋದಕ್ಕಿಂತ ಸುಮ್ಮನೆ ನಾವು ಅಡ್ವರ್ಟೈಸ್ಮೆಂಟ್ಸ್ಗಳನ್ನ ನೋಡಿ ಇವತ್ತು ಯಾವುದೋ ಒಂದು ಇಲ್ಲಿಗೆ ಹೋದರೆ ಅದಾಗತ್ತೆ, ಅಲ್ಲಿಗೆ ಹೋದರೆ ಇದಾಗತ್ತೆ, ಇಲ್ಲಿ ಹಿಂಗೆ ಮಾಡಬೇಕು, ಅಲ್ಲಿ ಹಿಂಗೆ ಮಾಡಬೇಕು, ಯಾರೋ ಕ್ರಿಯೇಟ್ ಮಾಡಿರೋದನ್ನು ಇವತ್ತು ದೇವಸ್ಥಾನಗಳು ಕೂಡ ಪಬ್ಲಿಸಿಟಿ ಆಗ್ತಾ ಇದೆ. ದೇವಸ್ಥಾನಗಳು ಕೂಡ ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ದೇವಸ್ಥಾನಗಳಿಗೂ ಕೂಡ ಇವತ್ತು ಏನು ಟಿವಿಗಳಲ್ಲೆಲ್ಲ ಓಡ್ತಾ ಇದೆ. ದೇವಸ್ಥಾನ ಕೂಡ ಕಂಪ್ಲೀಟ್ಲಿ ಆಸೆಗಳಿಗೆ, ಅಂದರೆ ಈ ಆಸೆ ನೆರವೇರುತ್ತೆ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಭಯದಿಂದ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಹೊರತು ಶಕ್ತಿಯನ್ನು ಅನುಭವಿಸೋದನ್ನು ಜನ ಮರ್ತೇ ಬಿಟ್ಟಿದ್ದಾರೆ. ಏನೂ ಇಲ್ಲದೆ ರೂಪುಗೊಂಡಿರುವಂಥದ್ದನ್ನು ಇರುವಾಗಲೂ ಕೂಡ ಏನೂ ಇಲ್ಲದೆ ಇರುವಂಥ ಒಂದು ಮುಕ್ತಿಯ ಅನುಭವ, ಅಂದರೆ ಎಲ್ಲವೂ ಇದ್ದು ಏನೂ ಇಲ್ಲದೆ ಇದ್ದರೂ ನಾವು ಮುಕ್ತಿಯನ್ನು ಪಡ್ಕೊಳ್ಳೋ ಅಂಥದ್ದನ್ನು ಅನುಭವಿಸೋದಕ್ಕೋಸ್ಕರ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿರೋದು. ಆದರೆ ಇವತ್ತು ದೇವಸ್ಥಾನ ಕೂಡ ಬಿಸ್ನೆಸ್ ಆಗಿಬಿಟ್ಟಿದೆ. ದೇವಸ್ಥಾನಗಳು ಕೂಡ ಇವತ್ತು ಬಿಸ್ನೆಸ್ ಆಗಿಬಿಟ್ಟಿದೆ. ಅಲ್ಲಿ ದೇವ್ರನ್ನ ನಮ್ಮ ಜೊತೆಗೆ ಭಗವಂತ ನಮ್ಮ ಹತ್ರಕ್ಕೆ ಬರ್ತಾರೆ, ನಮ್ಮ ಜೊತೆಗೆ ಮಾತಾಡ್ತಾರೆ, ನಮ್ಮಲ್ಲೇ ಇರ್ತಾರೆ ಅಂತ ಅಂದರೂ ಕೂಡ ನಾವು ದೇವಸ್ಥಾನಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನಗಳಿಗೆ ನೀವು ಹೋಗೋದಾದರೆ ಯಾವ ಥರ ಹೋಗಬೇಕು ಅಂದರೆ ಅಲ್ಲಿನ ವೈಬ್ರೇಷನ್ಸ್, ಅಲ್ಲಿನ ಫ್ರೀಕ್ವೆನ್ಸಿ, ಅಲ್ಲಿನ ಎನರ್ಜಿಯನ್ನು ಅನುಭವಿಸೋಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಎಷ್ಟೋ ಜನಕ್ಕೇನೋ ಸಿಕ್ಕಿದೆಯಂತೆ, ಅದಕ್ಕೆ ನನಗೇನೋ ಸಿಗುತ್ತಂತೆ ಅಂತ ಹೋಗೋದಲ್ಲ. ಅದು ಒಂದು ರೀತಿ ಬಿಸ್ನೆಸ್ ದೇವ್ರ ಜೊತೆಗೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಬೇಡಿಕೆಗಳಿಲ್ಲದೆ ನಿಶಬ್ದ ಭಾವನೆಯನ್ನು ಮೂಡಿಸೋ ಅಂತಹ ಶೂನ್ಯ ಶಕ್ತಿಯನ್ನು, ಅಂದರೆ ಏನೂ ಇಲ್ಲದೆ ಇರೋ ಸ್ಥಿತಿಯನ್ನು ಕೂಡ ಅರ್ಥ ಮಾಡಿಸೋ ಅಂತಹ ಶಕ್ತಿಯೇ ದೇವಾಲಯ. ದೇವಸ್ಥಾನ ನಿರ್ಮಾಣ ಆಗಿರೋದೇ ಇದಕ್ಕೋಸ್ಕರ. ಆದರೆ ಇವತ್ತು ದೇವಸ್ಥಾನಗಳಿಗೂ ಕೂಡ ಅಡ್ವರ್ಟೈಸ್ಮೆಂಟ್ಸ್ ಬಂದಿದೆ ಅಂತ. ಈಗ ನಾವು ನೀವು ಎಲ್ಲರೂ ಯೋಚನೆ ಮಾಡೋಣ, ದೇವಸ್ಥಾನಕ್ಕೆ ನಾವು ಯಾಕೆ ಹೋಗ್ತಾ ಇದ್ದೀವಿ ಒಂದ್ಸಲ ಯೋಚನೆ ಮಾಡಿ. ಹಾಗಂತ ದೇವಸ್ಥಾನಕ್ಕೆ ಹೋಗೋದು ತಪ್ಪು ಅಂತ ಇಲ್ಲಿ ಹೇಳ್ತಾ ಇಲ್ಲ.
ದೇವಸ್ಥಾನಕ್ಕೆ ಹೋಗೋದ್ರ ಹಿಂದೆ ಇರುವಂತಹ ಸೈನ್ಸ್ನ ತಿಳ್ಕೊಂಡು ಹೋಗಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್ ಏನು ಹೇಳ್ತಾರೆ, ಈಗ ಅಯೋಧ್ಯೆಯಲ್ಲಿ ರಾಮ ಇಲ್ಲೆಲ್ಲ ಓಡಾಡಿದ್ರು, ಇಲ್ಲೆಲ್ಲ ಹಿಂಗೆ ನಡೆದಿತ್ತು ಅನ್ನೋದು ಏನಿದೆ, ಆ ಘಟನೆ ಇದೆಯಲ್ಲ, ಆ ವೈಬ್ರೇಷನ್ಸ್ ಫ್ರೀಕ್ವೆನ್ಸಿನ ಫೀಲ್ ಮಾಡೋಕ್ಕೆ ಹೋಗ್ಬೇಕು, ಅಲ್ಲಿ ಹೋಗಬೇಕು, ಆ ಜರ್ನಿ ಹೆಂಗಿರುತ್ತಪ್ಪ ಅಂತ. ನನಗೆ ಶ್ರೀಲಂಕಾಕ್ಕೆ ಹೋಗೋಕ್ಕೆ ಒಂದು ಆಸೆ ಇದೆ. ಏನಕ್ಕೆ ಅಂದರೆ ಅಲ್ಲಿ ಏನು ರಾವಣನ ಊರು ಲಂಕಾ ಅಲ್ವಾ, ಸೊ ಅಲ್ಲಿಗೆ ಹೋಗೋದಕ್ಕೆ ಹನುಮಂತ ಅಲ್ಲಿ ಕಲ್ಲುಗಳನ್ನು ಹಾಕಿದ್ರು, ಸೊ ಅದು ತೇಲ್ತಾ ಇತ್ತು ಅಲ್ವಾ. ಇದೆಲ್ಲ ಕತೆಗಳಲ್ಲಿ ನೋಡಿದೀವಲ್ಲ, ಅಲ್ಲಿರೋ ಅಂತಹ ಕಲ್ಲುಗಳನ್ನು ಸ್ಪರ್ಶ ಮಾಡಿ ಆ ಎನರ್ಜಿ ಫೀಲ್ ಮಾಡಬೇಕು ಅಂತ ನನಗೆ ಭಾಳ ಆಸೆ ಇದೆ. ಲೈಕ್ ಅಲ್ಲಿಗೆ ಹೋಗಿ ಬಂದರೆ ಒಂದು ಪುಣ್ಯ ಅಥವಾ ಏನೋ ಬಿಸ್ನೆಸ್ ಎಕ್ಸ್ಚೇಂಜ್ ಅಲ್ಲ, ಸಮಥಿಂಗ್ ಆ ಫ್ರೀಕ್ವೆನ್ಸಿ ಫೀಲ್ ಮಾಡಬೇಕು ಅನ್ನೋದು ತುಂಬ ಆಸೆ ಇದೆ. ಆ್ಯಂಡ್ ನಾವು ನೋಡಿರ್ಬೋದು ಹಳೇ ಕಾಲದ ದೇವಸ್ಥಾನಗಳಲ್ಲಿ ಆ ವೈಬ್ರೇಷನ್ಸ್ ಇತ್ತು. ಯಾಕೆ ಅಂದರೆ ಒಂದು ತೀರ್ಥಕ್ಕೆ ಸಂಬಂಧಪಟ್ಟಂಗೆ, ನೀರಿಗೆ ಸಂಬಂಧಪಟ್ಟಂಗೆ ಒಂದು ಏನು ಸಂಶೋಧನೆ ಆಗಿತ್ತು, ರಿಸರ್ಚ್ ಮಾಡಿದ್ರು. ಅದೇನೆಂದರೆ ನೀರಿಗೂ ಕೂಡ ಭಾವನೆಗಳನ್ನು ಆ್ಯಡ್ ಮಾಡಿದ್ರೆ ಆ ನಮ್ಮ ಭಾವನೆ ನೀರಲ್ಲಿ ಸೇರ್ಕೊಳ್ಳುತ್ತೆ, ಅದನ್ನು ನಾವು ಸೇವಿಸೋದ್ರಿಂದ ಅದು ನಮ್ಮೊಳಗಡೆ ಒಂದಾಗುತ್ತೆ ಅಂತ. ಸೊ ನೆಗೆಟಿವ್ ಆರ್ ಪಾಸಿಟಿವ್ ಅನ್ನೋದು ಅದನ್ನು ರಿಸರ್ಚ್ ಮಾಡಿದಾಗ ಪಾಸಿಟಿವ್ ಆಗಿ ಅಫರ್ಮೇಷನ್ ಮಾಡಿರುವಂತಹ, ಪಾಸಿಟಿವ್ ಆಗಿ ಹೇಳಿರುವಂತಹ ನೀರಿನ ಒಂದು ಬಾಟಲ್ಲು ಡಿಸೈನ್ ಒಳ್ಳೆ ಒಂದು ಡೈಮಂಡ್ ಡಿಸೈನ್ಸ್ಗಳ ಥರ, ಓಲೆಗಳು ಉಂಗುರಗಳ ಥರ ಡಿಸೈನ್ ಆಗಿರುತ್ತೆ. ಅದೇ ನೆಗೆಟಿವ್ ಅಫರ್ಮೇಷನ್ನ ಮಾಡಿರುವಂತಹ ನೀರು ತುಂಬ ಗಜ್ಜಿಗಿಜ್ಜಿ ಒಂಥರ, ಅದು ಒಂಥರ ಎಲ್ಲ ಹೆಂಗೆಂಗೋ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಓಕೆ, ಅಂದರೆ ಆ ಫ್ರೀಕ್ವೆನ್ಸಿನ ಅದು ಅಟ್ರ್ಯಾಕ್ಟ್ ಮಾಡಿದೆ. ಬರೀ ಅದು ಒಂದೇ ಅಲ್ಲ, ನಮ್ಮ ಹತ್ರ ಇರೋ ಪ್ರತಿಯೊಂದು ಕೂಡ ಫ್ರೀಕ್ವೆನ್ಸಿನ, ಈಗ ಈ ಪೆನ್ಸಿಲಲ್ಲಿ ನಾನು ಎವ್ರಿ ಡೇ ಇದಕ್ಕೆ ಫ್ರೀಕ್ವೆನ್ಸಿ ಸೆಟ್ ಮಾಡಿದ್ರೆ ಇದು ಕೂಡ ನನಗೆ ಒಂದು ಮ್ಯಾಜಿಕ್ ಆಗಿ ವರ್ಕ್ ಮಾಡುತ್ತೆ. ಅಂದರೆ ಲೈಕ್ ಒಂಥರ ಈ ಪೆನ್ಸಿಲಲ್ಲೂ ಕೂಡ ನಾನು ಬರಿಬೇಕಾದ್ರೆ ಆ ಒಂದು ಎನರ್ಜಿ ಇರುತ್ತೆ, ಬಟ್ ನಾವು ಅದನ್ನು ಅನುಭವಿಸ್ತಾ ಇಲ್ಲ, ಎಲ್ಲ ವಸ್ತುಗಳಷ್ಟೇ ಅನ್ನೋ ಥರ ನೋಡೋಂಗೆ ಆಗ್ಬಿಟ್ಟಿದ್ದೀವಿ ಅಂತ. ಸೊ ಈ ನೀರಿಗೆ ಹೆಂಗೆ ರಿಸರ್ಚ್ ಇದೆಯೋ ಹಾಗೆ ದೇವಸ್ಥಾನಗಳು ಅವಾಗಿನ ಕಾಲದಲ್ಲಿ ದೇವಸ್ಥಾನ ಕಟ್ಟಬೇಕಾದ್ರೆ ಇಲ್ಲಿ ಉದ್ಭವ ಆಗಿದೆ, ಈ ಜಾಗದಲ್ಲಿ ಭಗವಂತ ಓಡಾಡಿರುವಂಥ ಜಾಗ, ಈ ಜಾಗನ ಇದಕ್ಕೆ ನೆಲೆಸಬೇಕು, ಆಡಂಬರ ಅಲ್ಲ, ಆ ಒಂದು ಏನು ಹೇಳ್ತಾರೆ ಫ್ರೀಕ್ವೆನ್ಸಿ ಸೆಟ್ ಮಾಡಿ ಕಟ್ತಾ ಇದ್ರು ಅವಾಗಿನ ಕಾಲದ ದೇವಸ್ಥಾನಗಳು. ಇವತ್ತೇನಾಗ್ಬಿಟ್ಟಿದೆ ಅಂದರೆ ಎಲ್ಲ ಆ ಊರಿಗಿಂತ ನಮ್ಮೂರ ದೇವಸ್ಥಾನ ಚೆನ್ನಾಗಾಗಬೇಕು, ಆ ದೇವಸ್ಥಾನಗಿಂತ ನಮ್ಮ ದೇವಸ್ಥಾನ ಚೆನ್ನಾಗಾಗಬೇಕು, ಈ ರೀತಿ ದೇವಸ್ಥಾನಗಳು ಕೂಡ ಇವತ್ತು ಬಿಸ್ನೆಸ್ ಆಗ್ತಿದೆ. ಭಗವಂತ ಬಿಸ್ನೆಸ್ ಮಾಡ್ತಾ ಇಲ್ಲ, ಭಗವಂತನ ಇಟ್ಕೊಂಡು ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ. ಸೊ ಇವತ್ತಿಂದ ನೀವು ಯೋಚನೆ ಮಾಡಿ, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ದೇವಸ್ಥಾನಕ್ಕೆ ಹೋದಾಗ ಆ ವೈಬ್ರೇಷನ್ಸ್ ಫೀಲ್ ಮಾಡಿ, ಆ ಕಂಬಗಳ ಹತ್ರ ವೈಬ್ರೇಷನ್ಸ್ ಫೀಲ್ ಮಾಡಿ, ಆ ಶಾಂತಿ ಫೀಲ್ ಮಾಡಿ, ಆ ಶೂನ್ಯ ಸ್ಥಿತಿಗೆ ಹೋಗಿ ಅದನ್ನು ಅನುಭವಿಸಿ. ಏನೋ ಒಂದು ಯಾರೋ ಏನೋ ಹೇಳಿದ್ದಾರೆ ಅಂತ ಪ್ರೊವೋಕ್ ಮಾಡ್ತಾರೆ ಅಂದ್ಬಿಟ್ಟು ದೇವಸ್ಥಾನಗಳಿಗೆ ಹೋಗಬೇಡಿ. ದೇವಸ್ಥಾನಕ್ಕೆ ಹೋಗೋದ್ರ ಹಿಂದೆ ಇರುವಂತಹ ಉದ್ದೇಶವನ್ನು ತಿಳ್ಕೊಂಡು ಅದನ್ನು ಅನುಭವಿಸೋದಕ್ಕೆ ಹೋಗಿ ಅನ್ನೋದು ಈ ಚಾಪ್ಟರಲ್ಲಿ ಹೇಳ್ತಾ ಇರೋದು. Thank you.